ಮಗು, ನಾನು ಸಮಯ ಸಮಯಕ್ಕೆ ನಿನ್ನನ್ನು ಆಗಾಗ ಭೇಟಿಯಾಗಲು ಬರುತ್ತಲೇ ಇರುತ್ತೇನೆ. ಆದರೆ ನನ್ನನ್ನು ಗುರುತಿಸುವ ಜವಾಬ್ದಾರಿ ನಿನ್ನದೇ ಆಗಿದೆ ಕಂದ. ನೀನು ನೆನೆದ ಪ್ರತಿ ಕ್ಷಣದಲ್ಲೂ ನಾನು ನಿನ್ನ ಜೊತೆಗಿರುವ ಅನುಭವ ಅನುಭೂತಿಗಳನ್ನು ಕೊಡುತ್ತಲೇ ಇರುತ್ತೇನೆ. ನೀನು ಎಂದಿಗೂ ನಾನು ನಿನ್ನನ್ನು ಒಂಟಿಯಾಗಿ ಬಿಟ್ಟಿರುವೆ ಅಂದುಕೊಳ್ಳಬೇಡ. ನಾನು ಸಕಾರಾತ್ಮಕವಾಗಿ ನಿನ್ನ ಒಳ್ಳೆಯ ಉದ್ದೇಶವಾಗಿ, ನಿನ್ನ ಒಳ್ಳೆಯ ಮನಸ್ಸಿನ ಆಲೋಚನೆಗಳಾಗಿ, ನಿನ್ನ ಎಲ್ಲ ಒಳ್ಳೆಯ ಕರ್ಮಗಳಲ್ಲಿ ನಾನು ಸದಾ ಸಚೇತವಾಗಿರುವೆ ಕಂದ. ನೀನು ನನ್ನನ್ನು ಎಷ್ಟಾಗಿ ಅರಿತಿರುವೆ ಅನ್ನುವುದರ ಮೇಲೆಯೇ ನನ್ನ ನಿನ್ನ ಸಂಬಂಧವಿದೆ ಮಗು. ನಾನು ಆಗಾಗ ನಿನ್ನ ಕಣ್ಣೆದುರಿಗೆ ಕಾಣುವ ಮೂಲಕ ನಾನು ನಿನ್ನ ಬಳಿಯೇ ಇರುವೆ, ಸದಾ ನಿನಗೆ ಸಹಾಯ ಮಾಡುತ್ತಿರುವೆ, ರಕ್ಷಣೆ ನೀಡುತ್ತಿರುವೆ ಅನ್ನುವುದನ್ನು ಹೇಳಲೆಂದೇ ನಿನಗೆ ಕಾಣಿಸಿಕೊಳ್ಳುವೆ. ನಿನಗೆ ದಾರಿ ಕಾಣದಾದಾಗ, ಸಮಸ್ಯೆಯ ಸುಳಿಗೆ ನೀನು ಸಿಲುಕಿದಾಗ, ನಿನ್ನನ್ನು ಯಾವುದಾದರೂ ರೂಪದಲ್ಲಿ ಯಾರಾದರೂ ವಂಚಿಸಲು ಬಂದಾಗ ನಾನು ಖಂಡಿತ ನಿನ್ನ ರಕ್ಷಣೆಗೆ ಬಂದೇ ಬರುತ್ತೇನೆ. ಆ ನಂಬಿಕೆ ನಿನ್ನಲ್ಲಿರಬೇಕು. ಅದೇ ವಿಶ್ವಾಸವಾಗಿ ಬದಲಾಗುತ್ತದೆ. ನಾನೆಂದಿಗೂ ನಿನ್ನನ್ನು ಒಂಟಿಯಾಗಿ ಬಿಟ್ಟಿಲ್ಲ. ಸದಾ ನಿನ್ನ ರಕ್ಷಕನಾಗಿ, ನಿನ್ನ ಸಹಾಯಕನಾಗಿ, ನಿನ್ನ ಒಳ್ಳೆಯ ಕರ್ಮಗಳಾಗಿ ನಿನ್ನ ಬಳಿಯೇ ಇರುವೆ ಕಂದ. ನಿನ್ನಿಂದ ಯಾವುದಾದರೂ ಒಂದು ಕೆಲಸ ಸರಿಯಾಗಿ ಆಗಲಿಲ್ಲ ಅಂದಾಗ ನೀನು ಚಿಂತಿಸುವ ಅಗತ್ಯವಿಲ್ಲ. ನನಗೆ ತಿಳಿದಿದೆ ನಿನ್ನಿಂದ ತಪ್ಪಾದ ಕೆಲಸವನ್ನು ಹೇಗೆ ಸರಿಪಡಿಸಬೇಕೆಂದು. ನಿನ್ನ ಆತಂಕದ ಸ್ವಭಾವವೇ ನಿನಗೆ ಸರಿಯಾವುದು ತಪ್ಪ್ಯಾವುದು ಅಂತ ತಿಳಿದಿದ್ದರೂ ಕೂಡ ನಿರ್ಧಾರ ಮಾಡುವಲ್ಲಿ ಸೋಲಿಸುತ್ತದೆ, ಚಿಂತಿಸುವಂತೆ ಮಾಡುತ್ತದೆ. ಆಗ ನಿನ್ನ ಪರವಾಗಿ ಆ ಕೆಲಸ ನಾನು ಮಾಡಲು ಶುರು ಮಾಡುತ್ತೇನೆ. ನಿನಗೆ ಕೆಲವು ವೇಳೆ ಅನ್ನಿಸಬಹುದು, ನಾನು ಇಷ್ಟು ಸಮಸ್ಯೆಗಳಲ್ಲಿದ್ದರೂ, ಇಷ್ಟು ದುಃಖದಲ್ಲಿದ್ದರೂ ನಾನು ನಂಬಿದ ನನ್ನ ಬಾಬಾ ಇಷ್ಟು ಶಾಂತವಾಗಿ ಏಕೆ ಕುಳಿತಿದ್ದಾರೆ ಎಂದು. ಮಗು, ನಾನು ಶಾಂತವಾಗಿದ್ದರೂ ನಿನ್ನನ್ನು ಸರಿಯಾಗಿ ಅರಿತಿದ್ದೇನೆ. ನನಗೆ ತಿಳಿದಿದೆ ಆ ಕೆಲಸ ಹೇಗೆ ಪೂರ್ಣಗೊಳಿಸಬೇಕೆಂದು. ನಾನು ನನ್ನ ಸಂಪೂರ್ಣ ಜವಾಬ್ದಾರಿಯನ್ನು ನೀನು ನನ್ನ ಪಾದಗಳಲ್ಲಿ ನಂಬಿಕೆ ಇಟ್ಟು ಪಶ್ಚಾತ್ತಾಪಪಟ್ಟು ಶರಣಾದಾಗಲೇ ತೆಗೆದುಕೊಂಡಿರುವೆ ಕಂದ. ನಂಬಿಕೆ ದೃಢವಾಗಿರಲಿ. ನಾನು ಎಂದಿಗೂ ನಿನ್ನನ್ನು ಒಂಟಿಯಾಗಿ ಬಿಡುವುದಿಲ್ಲ. ಎಲ್ಲ ಪರಿಸ್ಥಿತಿ ಹಾಗೂ ಎಲ್ಲ ಸಮಯದಲ್ಲೂ ನಾನು ನಿನ್ನ ಬಳಿ ಇರುವೆ ಕಂದ. ನೀನು ಬೇರೆಯವರ ಅಭಿಪ್ರಾಯಗಳ ಬಗ್ಗೆ ನೀನು ಭಯಪಡುವುದನ್ನು ಬಿಟ್ಟಾಗ ಆಗಿನಿಂದ ನೀನು ಒಂದು ಹೇಡಿಯಾಗಿ ದುರ್ಬಲನಾಗಿ ಇರುವುದಿಲ್ಲ. ನೀನು ಒಂದು ಸಿಂಹವಾಗಿ ಬದುಕುತ್ತೀಯ. ಹಾಗೆ ನಿನ್ನಲ್ಲೂ ಕೂಡ ಒಂದು ವಿಶೇಷವಾದ ಸ್ವಾತಂತ್ರ್ಯದ ಗರ್ಜನೆ ಇರುತ್ತದೆ ಮಗು. ಗಂಡಿಗಿಂತ ಹೆಣ್ಣೆ ಆತ್ಮವಿಶ್ವಾಸದಲ್ಲಿ ಹೆಚ್ಚು ಶಕ್ತಿಶಾಲಿ. ಬಂಡೆಗಿಂತ ನೀರು ಹೇಗೆ ಶಕ್ತಿಶಾಲಿಯಾಗಿರುತ್ತದೆಯೋ ಹಾಗೆ ಕಠಿಣವಾಗಿರುವುದಕ್ಕಿಂತ ಮೃದುವಾಗಿರುವುದು ಬಹಳ ಶಕ್ತಿಶಾಲಿಯಾಗಿರುತ್ತದೆ ಕಂದ. ಹಾಗೆ ನೀನು ಜೀವನವನ್ನು ಪ್ರೀತಿಸು. ದೇಹದಿಂದ ಆತ್ಮದವರೆಗೂ, ದೈಹಿಕದಿಂದ ಆಧ್ಯಾತ್ಮಿಕದವರೆಗೂ, ಲೈಂಗಿಕತೆಯಿಂದ ಅದ್ಭುತವಾದ ಪ್ರಜ್ಞೆಯವರೆಗೂ ನಿನಗೆ ಎಲ್ಲವೂ ಇಲ್ಲಿ ದೈವಿಕವಾದದ್ದೇ ಕಂದ. ಎಲ್ಲವೂ ಮನಸ್ಸಿನ ಸ್ಥಿರತೆಯ ಮೇಲೆಯೇ ನಿನಗೆ ಒಳ್ಳೆಯದನ್ನು ನೀಡುತ್ತದೆ ಕಂದ.
ಮಗು, ಸತ್ತವರು ಬೇಗ ಹುಟ್ಟುತ್ತಾರೆ, ಇನ್ನೂ ಕೆಲವರು ಸ್ವಲ್ಪ ತಡವಾಗಿ ಹುಟ್ಟಿ ಬರುತ್ತಾರೆ. ಆದರೆ ಒಂದು ವಿಚಾರ ನೆನಪಿಡು, ಆತ್ಮಕ್ಕೆ ಹುಟ್ಟು ಇಲ್ಲ, ಸಾವು ಇಲ್ಲ. ಆದರೆ ಒಬ್ಬ ವ್ಯಕ್ತಿಯ ಮಾನಸಿಕ ಕರ್ಮ ಈ ರೀತಿ ಜನ್ಮ ತಾಳುತ್ತಲೇ ಸಾಗುತ್ತದೆ. ಕರ್ಮಕ್ಕನುಸಾರವಾಗಿ ಅದು ಯಾವ ಜನ್ಮದಲ್ಲಿ ಹುಟ್ಟಬೇಕೆಂದಿರುತ್ತದೆಯೋ ಆ ಪ್ರಪಂಚದಲ್ಲಿರುವ ದೇಹವನ್ನು ಧರಿಸುತ್ತದೆ ಕಂದ. ಮಾನಸಿಕ ಪ್ರಪಂಚದಲ್ಲಿ ಮಾನಸಿಕ ದೇಹವಾಗಿರಬಹುದು, ಇಲ್ಲವೇ ಭೌತಿಕ ಪ್ರಪಂಚದಲ್ಲಿ ಭೌತಿಕ ದೇಹ. ನಾಶವಾದ ಬಳಿಕ ಮನಸ್ಸು ಸ್ವಲ್ಪ ಸಮಯ ವಿಶ್ರಾಂತಿ ತೆಗೆದುಕೊಳ್ಳುತ್ತದೆ. ಆ ಸಮಯದಲ್ಲಿ ದೇಹದಲ್ಲಿ ಅದಕ್ಕೆ ದೇಹ ಮತ್ತು ಪ್ರಪಂಚ ಎರಡೂ ಇರುವುದಿಲ್ಲ. ಮತ್ತೆ ಹುಟ್ಟುವ ಸಮಯದಲ್ಲಿ ಮತ್ತೆ ನೂತನ ದೇಹದ ಮೂಲಕ ಪ್ರಪಂಚಕ್ಕೆ ಬರುತ್ತದೆ ಕಂದ. ಇದನ್ನೇ ನೀನು ಪುನರ್ಜನ್ಮ ಎನ್ನುತ್ತೀಯ ಮಗು. ಅದೇ ಜ್ಞಾನಿಯಾದವನಿಗೆ ಮೃತ್ಯುವಿನಿಂದ ಯಾವ ಬದಲಾವಣೆಯೂ ಸಹ ಆಗುವುದಿಲ್ಲ. ಅವನ ಮನಸ್ಸು ಪೂರ್ತಿ ಆತ್ಮದ ಜೊತೆಗೆ ಬೆರೆತು ಹೋಗಿರುತ್ತದೆ. ಹುಟ್ಟು ಮತ್ತು ಸಾವು ಎಂಬ ಚಕ್ರದಿಂದ ಆತ ವಿಮುಕ್ತಿ ಹೊಂದಿರುತ್ತಾನೆ. ಇದನ್ನೇ ಮೋಕ್ಷ ಎನ್ನುವುದು ಕಂದ. ಈ ಹಂತದಲ್ಲಿ ನೀನು ಸಂಪೂರ್ಣವಾಗಿ ನನ್ನನ್ನೇ ಸೇರುತ್ತೀಯ. ಮತ್ತೆ ನಿನಗೆ ಹುಟ್ಟು ಸಾವುಗಳೆಂಬ ಚಕ್ರದ ಬಂಧನವಿರುವುದಿಲ್ಲ ಮಗು. ಹುಟ್ಟು ಸಾವು ಎಲ್ಲವೂ ನಿನ್ನ ಕರ್ಮಗಳ ಆಧಾರದ ಮೇಲೆಯೇ ಅವಲಂಬಿತ. ನಿನ್ನ ಆತ್ಮಜ್ಞಾನ ಮಾತ್ರವೇ ನಿನ್ನ ಉದ್ಧಾರ ಮಾಡುತ್ತದೆ. ಮನಸ್ಸು ಮಾಡುವ ಯೋಚನೆಯ ಮೇಲೆ ನೀನು ನಿಯಂತ್ರಣ ಇಟ್ಟುಕೊಂಡರೆ ಒಳ್ಳೆಯ ಕರ್ಮಕ್ಕೆ ದಾರಿ ತೋರಿಸುತ್ತದೆ. ಹೊರ ಪ್ರಪಂಚಕ್ಕೆ ನೀನು ಒಳ್ಳೆಯವನು ಎಂದು ಬೇರೆಯವರ ಮುಂದೆ ತೋರಿಸಿಕೊಂಡರೂ ಕೂಡ ನಿನ್ನ ಮನಸ್ಸಿನ ಒಳಗೆ ನಡೆಯುವ ಯೋಚನೆಗಳು ನಿನ್ನ ಕರ್ಮದ ರೂಪದಲ್ಲಿ ನಿನ್ನನ್ನು ಕಾಡುತ್ತಲೇ ಇರುತ್ತವೆ. ಹಾಗಾಗಿ ನೀನು ಜೀವನದಲ್ಲಿ ಅನುಭವಿಸುವ ಸಂತೋಷ ಅಥವಾ ದುಃಖ ನಿನ್ನನ್ನು ಆವರಿಸಿ ನಿನ್ನ ಜೊತೆಯೇ ಸಾಗುತ್ತವೆ. ನೀನು ಮಾಡುವ ಕೆಲಸ ಹಾಗೂ ತೆಗೆದುಕೊಳ್ಳುವ ನಿರ್ಧಾರಗಳಿಂದ, ಅಂದರೆ ಕರ್ಮಗಳಿಂದ ಕಂದ. ಮಗು, ನಿನ್ನಲ್ಲಿರುವ ಸಂತೋಷ ಅಭಿವ್ಯಕ್ತ ಆಗಿದ್ದರೆ ಯಾರೊಬ್ಬರ ಜೊತೆಗೂ ನೀನು ಜಗಳ ಮಾಡುವುದಿಲ್ಲ. ಹಾಗೆ ನಿನ್ನ ಜೀವನದಲ್ಲಿ ನಡೆಯುವ ಘಟನೆಗಳನ್ನು ಎದುರಿಸಲು ನೀನು ಸಿದ್ಧನಿಲ್ಲದೆ ಹೋದಾಗ ಅಂತಹ ಸಂದರ್ಭಕ್ಕೆ ಸಿಲುಕಿಸುವ ಕೆಲಸ ನೀನೆಂದಿಗೂ ಮಾಡಬೇಡ. ಕೆಲವು ಸಂದರ್ಭಗಳಲ್ಲಿ ನೀನು ಮಾಡದ ತಪ್ಪಿಗೂ ಕೂಡ ನಿನ್ನನ್ನು ಯಾರಾದರೂ ದೂರಿದರೆ, ಬೈದರೆ, ಹೀಯಾಳಿಸಿ ಅವಮಾನಿಸಿದರೆ ಅವರ ಬಗ್ಗೆ ಪ್ರತೀಕಾರ ತೀರಿಸಿಕೊಳ್ಳಬೇಡ, ತೀರಿಸಿಕೊಳ್ಳುವ ಯೋಚನೆಯೂ ಮಾಡಬೇಡ. ಪ್ರತಿಯೊಬ್ಬ ವ್ಯಕ್ತಿಯು ತಾನು ಮಾಡಿದ ಕರ್ಮವನ್ನು ತಾನೇ ಅನುಭವಿಸುತ್ತಾನೆ. ಇದೇ ವಾಸ್ತವ. ಈಗ ನೀನು ಕೆಲವು ವಸ್ತುಗಳನ್ನು ಪಡೆಯಲು ಬಹಳ ಕಷ್ಟಪಡುತ್ತಿರಬಹುದು. ಆದರೆ ಮುಂದೆ ಒಂದು ದಿನ ನಿನಗೆ ಅವು ಸಿಕ್ಕೇ ಸಿಗುತ್ತವೆ. ಕರ್ಮದ ಪರಿಯೇ ಆಗಿದೆ ಕಂದ. ಇಲ್ಲಿ ನಿನ್ನ ಎಲ್ಲ ದುಃಖ ಸಂತೋಷಗಳಿಗೆ ನಿನ್ನ ಕರ್ಮಗಳೇ ಕಾರಣವಾಗಿರುತ್ತವೆ. ಒಳ್ಳೆಯ ಕರ್ಮ ಮಾಡು, ತಾಳ್ಮೆಯಿಂದ ಇರು, ಅದಕ್ಕೆ ತಕ್ಕ ಫಲಗಳನ್ನು ನಾನು ಕೊಡುತ್ತೇನೆ. ಇದೇ ನನ್ನ ಜವಾಬ್ದಾರಿಯಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲೂ ಕರ್ಮ ಬರದೇ ಇರದು. ತನ್ನ ದಾರಿ ಮತ್ತು ವಿಳಾಸ ಮರೆಯದೆ ಕರ್ಮ ನಿರ್ದಿಷ್ಟವಾದ ವಿಳಾಸಕ್ಕೆ ಹೋಗಿ ನಾನು ಇರುವೆ ಅನ್ನುವ ಅನುಭವ ಖಂಡಿತ ಮೂಡಿಸುತ್ತದೆ. ನಿನ್ನ ಜೀವನಕ್ಕೆ ನೀನು ಕೆಟ್ಟದು ಮಾಡದೇ ಇರುವುದು ನಿನ್ನ ಕರ್ಮವಾಗಿರುತ್ತದೆ. ಅದಕ್ಕೆ ನೀನು ಯಾರಿಗೂ ಕೆಟ್ಟದನ್ನು ಬಯಸದೇ ಇರುವುದು ನೀನು ಮಾಡುವ ಧರ್ಮವಾಗಿರುತ್ತದೆ. ನಿನ್ನಲ್ಲಿ ಅಜ್ಞಾನದಿಂದ ಅಹಂಕಾರ, ಅಹಂ, ನಾನು ನನ್ನದು ಶುರುವಾದರೆ ಅದು ವಿಷಕ್ಕೆ ಸಮಾನ ಎಂದು ತಿಳಿ. ಅದೇ ರೀತಿ ನಿನ್ನಲ್ಲಿರುವ ಜ್ಞಾನದಿಂದ ನಿನ್ನಲ್ಲಿ ವಿನಯತೆ, ಒಳ್ಳೆಯ ಕರ್ಮ ಮಾಡುವ ಮನಸ್ಥಿತಿ ಇದ್ದರೆ ಅಮೃತಕ್ಕೆ ಸಮವೆಂದು ತಿಳಿ ಕಂದ.
ಇಲ್ಲವಾದರೆ ಜೀವನದಲ್ಲಿ ನೀನು ಕೆಟ್ಟ ಕರ್ಮಗಳಿಗೆ ಅದೇ ಕರ್ಮ ಕೊಡುವ ಪೆಟ್ಟು ನಿನಗೆ ಜೀವನದಲ್ಲಿ ಬಹಳ ಭಯ ಹುಟ್ಟಿಸುತ್ತದೆ ಕಂದ. ಯಾವಾಗ ನಿನ್ನ ಜೀವನದಲ್ಲಿ ನೀನು ಮಾಡಿರುವ ಪುಣ್ಯ ಕೊನೆಗೊಳ್ಳುವುದು ಎಂದು ನಿನಗೇ ತಿಳಿದಿರುವುದಿಲ್ಲ. ಅದು ಮುಗಿದ ಹೋದ ಮೇಲೆ ಚಕ್ರವರ್ತಿಯೂ ಕೂಡ ಭಿಕ್ಷೆ ಬೇಡುವ ಪರಿಸ್ಥಿತಿಗೆ ತಲುಪುತ್ತಾನೆ. ಇದೇ ವಾಸ್ತವ ಸತ್ಯ ಮಗು. ಹಾಗಾಗಿ ಯಾರಿಗೂ ವಂಚಿಸದೆ, ಮೋಸ ಮಾಡದೆ, ಮತ್ಸರ ದ್ವೇಷ ತೋರಿಸದೆ ಇರುವುದೇ ಒಳ್ಳೆಯದು. ಇದರಿಂದ ಬೇರೆಯವರಿಗೆ ಮೋಸ ಮಾಡುವ ಮೊದಲು ನಿನ್ನ ಆತ್ಮಕ್ಕೆ ನೀನು ಮೋಸ ಮಾಡಿಕೊಳ್ಳುತ್ತೀಯ. ಇದು ತಪ್ಪು ಕಂದ. ಹಾಗೆ ಯಾರೋ ಅನ್ಯಾಯ, ಮೋಸ, ವಂಚನೆ ಮಾಡಿದ್ದಾರೆ ಎಂದು ಸೇಡು ತೀರಿಸಿಕೊಳ್ಳಲು ಹೋಗುವ ಹೆಜ್ಜೆ ಹಿಂದೆ ಇಟ್ಟು ಸ್ವಲ್ಪ ತಾಳ್ಮೆಯಿಂದ ಇದ್ದು ನೋಡು. ನಿನಗೆ ಅನ್ಯಾಯ ಮಾಡಿದವರ ಜೀವನ ಅವರ ಕೈಯಿಂದಲೇ ಆದ ತಪ್ಪುಗಳೆನ್ನುವ ಕರ್ಮದಿಂದ ನರಳುವಂತೆ ಮಾಡುತ್ತದೆ. ಹಾಗೆ ಬೇರೆಯವರಿಗೆ ದುಃಖ ಸಮಸ್ಯೆಯಾದಾಗ ಅದನ್ನು ನೋಡಿ ಸಂತೋಷ ಪಡುವುದು ಕೂಡ ತಪ್ಪು ಕಂದ. ನಿನ್ನ ನೋವು ಸಮಸ್ಯೆಗಳಿಗೆ ಕಾರಣರಾದವರಿಗೆ ಕಾಲದ ರೂಪದಲ್ಲಿ ಕರ್ಮವೇ ಬುದ್ಧಿ ಕಲಿಸುತ್ತದೆ. ನೀನು ಸುಮ್ಮನೆ ನನ್ನ ಮೇಲೆ ನಂಬಿಕೆ ಇಟ್ಟು ವಿಚಾರವನ್ನು ಅರ್ಪಿಸಿ ನನ್ನ ಪಾದಗಳಲ್ಲಿ ಶರಣಾಗು, ಶರಣಾಗು ಸಾಕು. ನಿನಗೆ ತಿಳಿದೋ ತಿಳಿಯದೆಯೋ ಮಾಡಿದ ತಪ್ಪುಗಳಿಂದ, ಕರ್ಮಗಳಿಂದ ನಿನ್ನ ಬದುಕಿಗೆ ಮುಂದೆ ಬರಬಹುದಾದ ಎಲ್ಲ ಸುಖ, ಶಾಂತಿ, ನೆಮ್ಮದಿ, ಸಂತೋಷವನ್ನು ಅದು ಕಿತ್ತುಕೊಳ್ಳುತ್ತದೆ. ಹಾಗಾಗಿ ನೀನು ಮಾಡುವ ಪ್ರತಿ ಕೆಲಸದ ಮೇಲೆ ಗಮನವಿರಲಿ. ನಿನ್ನ ಬದುಕು ಬದಲಿಸಲು ಒಬ್ಬ ವ್ಯಕ್ತಿಯ ಅವಶ್ಯಕತೆ ಇದೆ ಎಂದರೆ ಅದು ನೀನೇ ಆಗಿರುವೆ. ನಿನ್ನ ಜೀವನವನ್ನು ಅದ್ಭುತವಾಗಿ ಬದಲಿಸಲು ಇಲ್ಲವೇ ಕೆಟ್ಟದಾಗಿ ಬದಲಿಸಿಕೊಳ್ಳುವ ಶಕ್ತಿ ಇರುವುದು ನಿನಗೆ ಮಾತ್ರ, ನಿನ್ನ ಆತ್ಮವಿಶ್ವಾಸಕ್ಕೆ ಮಾತ್ರ. ನೀನು ಒಳ್ಳೆಯವನೋ ಇಲ್ಲವೋ ಕೆಟ್ಟವನು ಎಂದು ನೀನೇ ಕನ್ನಡಿಯಲ್ಲಿ ಒಮ್ಮೆ ನಿನ್ನ ಬಿಂಬವನ್ನು ನೋಡಿಕೋ, ನಿನಗೇ ತಿಳಿಯುತ್ತದೆ. ನಾನು ಈಗ ನಿನ್ನ ಒಳ್ಳೆಯ ಕರ್ಮಗಳ ಜೊತೆ ನಿಂತಿದ್ದೇನೆ. ಖಂಡಿತ ನಿನಗೆ ಶುಭವಾಗುತ್ತದೆ, ಒಳಿತೇ ಆಗುತ್ತದೆ. ನಿನ್ನ ಪ್ರಾರಬ್ಧ ಕರ್ಮಗಳನ್ನು, ನಿನ್ನ ನೀಚಾತಿ ನೀಚ ಪಾಪಗಳನ್ನು ಗುರುವಾಗಿ ನಾನು ಒಮ್ಮೆ ಸ್ವೀಕರಿಸುತ್ತೇನೆ. ನೀನು ಪಶ್ಚಾತ್ತಾಪಪಟ್ಟು ನನ್ನ ಬಳಿಗೆ ಬಂದು ಶರಣಾಗಿರುವೆ. ಖಂಡಿತವಾಗಿಯೂ ನಿನ್ನ ಪ್ರಾರಬ್ಧ ಕರ್ಮಗಳೇ ಆಗಿರಲಿ, ನೀಚಾತಿ ನೀಚ ಪಾಪಗಳೇ ಆಗಿರಲಿ, ನಾನು ಒಮ್ಮೆ ಕ್ಷಮಿಸಿ ನಿನ್ನನ್ನು ಉದ್ಧರಿಸುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ಖಂಡಿತವಾಗಿಯೂ ನಿನಗೆ ಜೀವನದಲ್ಲಿ ಒಳ್ಳೆಯದಾಗುತ್ತದೆ, ಶುಭವಾಗುತ್ತದೆ. ನಿನ್ನ ಜೀವನದಲ್ಲಿರುವ ದುಃಖ ಸಮಸ್ಯೆಗಳು ದೂರ ಸರಿಯುತ್ತವೆ. ಈ ಗುರುವೇ ನಿನ್ನ ಜೊತೆಗಿದ್ದಾರೆ, ಭಯಪಡಬೇಡ. ಒಳ್ಳೆಯ ಕರ್ಮಗಳನ್ನು ಮಾಡು, ಏಕೆಂದರೆ ಆ ಒಳ್ಳೆಯ ಕರ್ಮಗಳ ಫಲ ನಾನೇ ನೀಡುತ್ತೇನೆ. ಆ ಒಳ್ಳೆಯ ಕರ್ಮಗಳು ಕೂಡ ನಾನೇ ಆಗಿದ್ದೇನೆ ಕಂದ. ಈ ಗುರುವಿನ ಕೈ ಹಿಡಿದು ಮುಂದೆ ಸಾಗು, ನಿನಗೆ ಎಲ್ಲವೂ ಒಳಿತಾಗುತ್ತದೆ, ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.